Yes, we are here on February fourteenth. It is Valentine's Day.
ನಾವು ಇವತ್ತು ಫೆಬ್ರವರಿ ಹದಿನಾಲ್ಕರಲ್ಲಿ ಇದ್ದೇವೆ, ಒಂದು ಪ್ರೇಮಿಕರ ದಿನಾಚರಣೆಯಲ್ಲಿ ನಾವಿದ್ದೇವೆ.
You may say, John, that's not for me. I don't celebrate it, or I'm not a young couple or anything like that.
So ಒಂದು ವೇಳೆ ನೀವು ಹೇಳ್ಬೋದು, ಜಾನ್ ಈ ಒಂದು ದಿನ ನನಗಾಗಿ ಅಲ್ಲ, ನಾನು ಈ ದಿನವನ್ನು ಆಚರಿಸೋದಿಲ್ಲ, ಸೊ ನಾನು ಅಷ್ಟು ಯೌವನ ಯೌವನನು ಕೂಡ ಅಲ್ಲ ಎಂಬುದಾಗಿ ಹೇಳ್ಬೋದು.
But the common theme of Valentine's Day is the aspect of walking in love.
So ನೋಡಿ, ಆದರೆ ಪ್ರೇಮಿಕರ ದಿನಾಚರಣೆಯ ಒಂದು ಮೂಲ ಉದ್ದೇಶವೇನೆಂದರೆ ಪ್ರೀತಿಯಲ್ಲಿ ನಡೆದುಕೊಳ್ಳುವಂಥದ್ದಾಗಿದೆ.
And in my previous sermon, I spoke to you, which you can check it out on YouTube, on the aspect or the importance of walking in unconditional love.
So ಕಳೆದಂತಹ ವಿಡಿಯೋದಲ್ಲಿ ನಾನು ನಿಮಗೆ ನಿಮ್ಮ ಜೊತೆಯಲ್ಲಿ ಮಾತನಾಡಿದ್ದೇನೆ. ನೀವು ನನ್ನ ಅದನ್ನು ನನ್ನ ಯೂಟ್ಯೂಬ್ ಚಾನಲಲ್ಲಿ ನೀವು ಪರೀಕ್ಷೆ ಮಾಡಿಕೊಳ್ಬೋದು, ಪ್ರೀತಿಯಲ್ಲಿ ನಡೆದುಕೊಳ್ಳುವಂಥದರ ಉದ್ದೇಶವೇನು ಎಂಬುದಾಗಿ.
Jesus said you need to walk in love with one another. The Bible says in Ephesians five two that you need to walk in love.
ಯೇಸು ಕ್ರಿಸ್ತನು ಕೂಡ ಹೇಳಿದ್ದಾನೆ, ನೀವು ಒಬ್ಬರ ಸಂಗಡ ಒಬ್ಬರು ಪ್ರೀತಿಯಲ್ಲಿ ನಡೆದುಕೊಳ್ಳಿರಿ ಎಂಬುದಾಗಿ. ಹಾಗೆ ಎಫೆಸ ಐದು ಎರಡರಲ್ಲಿ ಕೂಡ ನಾವು ನೋಡ್ತೇವೆ, ನಾವು ಪ್ರೀತಿಯಲ್ಲಿ ನಡೆದುಕೊಳ್ಳಬೇಕೆಂಬುದಾಗಿ ವಾಕ್ಯವು ನಮಗೆ ಹೇಳ್ತದೆ.
But and today I'm gonna share some keys on how to walk in unconditional love.
ಆದರೆ ಇವತ್ತು ನಾನು ನಿಮ್ಮ ಜೊತೆಯಲ್ಲಿ ಯಾವುದೇ ನಿರ್ಬಂಧವಿಲ್ಲದ ಪ್ರೀತಿಯಲ್ಲಿ ಹೇಗೆ ನಡೆದುಕೊಳ್ಳಬೇಕು ಎಂಬುದಾಗಿ ಕೆಲವೊಂದು ಸಲಹೆಗಳನ್ನು ನಾನು ನಿಮಗೆ ಕೊಡ್ತೇನೆ.
Because wherever we go, we are going to meet with people, maybe in your family, maybe in your church, in your community, in your workplace, in your school, in your college. Everywhere you're not going to be on your own. You will be with people. And so you need to learn how to practically walk in love.
ಯಾಕೆಂದ್ರೆ ನಾವು ಒಬ್ಬರೇ ಎಲ್ಲಿ ಕೂಡ ಇರಲು ಸಾಧ್ಯವಿಲ್ಲ. ನಾವು ಸ್ಕೂಲ್ಗೆ ಹೋದರು, ಕಾಲೇಜ್ಗೆ ಹೋದರು, ಕೆಲಸಕ್ಕೆ ಹೋದರು, ಎಲ್ಲಿ ಹೋದರೂ ಕೂಡ ನಾವು ಜನರ ಸಂಗಡ ಹೋಗ್ಬೇಕಾಗ್ತದೆ. ಆದ್ರಿಂದ ನಾವು ಅವರಿಗೆ ಪ್ರೀತಿಯನ್ನ ತೋರಿಸಬೇಕಾಗ್ತದೆ.
And the Bible says that you and I need to walk in unconditional love. That's called agape in Ephesians five verse two.
So ಅದಕ್ಕೆ ವಾಕ್ಯವು ಕೂಡ ನಮಗೆ ಹೇಳ್ತದೆ, ನೀನು ನಾನು ಕೂಡ ಪ್ರೀತಿಯಲ್ಲಿ ನಡೆದುಕೊಳ್ಳಬೇಕು. ಎಫೆಸ ಐದು ಎರಡರಲ್ಲಿ ನೋಡ್ತೇವೆ, ಅದು ಅಗಾಪೆ ದೇವರ ಪ್ರೀತಿಯಲ್ಲಿ ನಡೆದುಕೊಳ್ಳಬೇಕು ಎಂಬುದಾಗಿ ನಮಗೆ ವಾಕ್ಯವು ಹೇಳ್ತದೆ.
So the first thing is, is your love truly pure and unconditional?
ಮೊದಲನೇದಾಗಿ, ನಿಮ್ಮ ಪ್ರೀತಿಯು ನಿಜವಾಗ್ಲೂ ಅದು ಶುದ್ಧವಾಗಿ ಇದೆಯಾ, ಅತ್ ನಿರ್ಬಂಧವಾಗಿ ಇದೆಯಾ?
So for example, when I'm in, uh, having my birthday, some random people will come and say, hey, happy birthday, happy birthday.
ನೋಡಿ, ಕೆಲವೊಂದು ಸಾರಿ ನಾನು ನನ್ನ ಹುಟ್ಟಿದ ದಿನವನ್ನು ಆಚರಿಸಿಕೊಳ್ಳುವಾಗ ನನಗೆ ತಿಳಿದಂಥ ಜನರು ಕೂಡ ಬಂದ್ಬಿಟ್ಟು ನನ್ನನ್ನು ನನಗೆ ಅವ್ರೇನು ಮಾಡ್ತಾರೆ, ನನಗೆ ವಿಶ್ ಮಾಡ್ತಾರೆ ಹ್ಯಾಪಿ ಬರ್ತ್ಡೇ ಎಂಬುದಾಗಿ.
Sometimes they won't have even spoken to you, but they'll come and talk to you very nicely and be like, oh my gosh, so excited for you.
ಕೆಲವೊಂದು ಸಾರಿ ಇದು ಇದಕ್ಕಿಂತ ಮುಂಚಿತವಾಗಿ ನೀವು ನಿಮ್ ಅವರಿಗೆ ನಿಮ್ಮ ಪರಿಚಯವೇ ಇರೋದಿಲ್ಲ, ಆದರೆ ಅವರು ಬಂದು ನಿಮಗೆ ತುಂಬ ಒಂದು ಸಂತೋಷವಾಗಿ ನಿಮ್ಮೊಂದಿಗೆ ಮಾತನಾಡ್ತಾರೆ.
It looks like they're showing love, but the truth is they have an hidden agenda, that is that you will give them a treat or give them some sweet or something in return for your birthday. That's the hidden agenda that they have.
ನೋಡಿ, ಅವರು ಅಷ್ಟು ಸಂತೋಷವಾಗಿ ನಿಮ್ಮೊಂದಿಗೆ ಆ ನಿಮ್ಮ ಹುಟ್ಟಿದ ದಿನದಂದು ಮಾತಾಡೋದಕ್ಕೆ ಕಾರಣವೇನೆಂದ್ರೆ, ಅವರ ಮನಸ್ಸಿನಲ್ಲಿ ಎಲ್ಲೋ ಒಂದು ಕಡೆ ಒಂದು ದುರುದ್ದೇಶವಿರುತ್ತೆ. ಏನಂದ್ರೆ, ನೀವು ಅವ್ರಿಗೆ ಏನಾದರೂ ತಿರುಗಿ ಒಂದು ಸಿಹಿಯನ್ನ ಅಥವಾ ಅವರಿಗೆ ಒಂದು ಊಟವನ್ನ ಕೊಡಿಸ್ತೀರಾ ಎಂಬುದಾಗಿ.
So the first thing I want you to understand is unconditional love should not have a secret agenda.
ನೋಡಿ, ಮೊದಲೇದಾಗಿ ನಾನು ನಿಮ್ಗೆ ಹೇಳುವುದೇನೆಂದರೆ, ಯಾವುದೇ ನಿರ್ಬಂಧವಿಲ್ಲದಂತಹ ಪ್ರೀತಿಯಲ್ಲಿ ಯಾವುದೇ ದುರುದ್ದೇಶಗಳು ಇರೋದಿಲ್ಲ.
The second thing I want you to understand is sometimes, you know, people will keep changing themselves just for acceptance. If they don't have hair, they go buy some hair, or they color their hair. They go from curly hair to straight hair. They keep changing just because they want to be accepted. I want you to understand unconditional love should accept the other person just as they are.
So ನೋಡಿ, ಇನ್ನೊಂದು ಹೇಳ್ಬೇಕಂದ್ರೆ, ಕೆಲವರು ಈಗ ಅವರ ಕೂದಲುಗಳು ಅವು ನೆಟ್ಟಗಿದ್ರೆ ಅದನ್ನ ಏನ್ ಮಾಡ್ತಾರೆ, ಗುಂಗುರಾಗಿ ಮಾಡ್ತಾರೆ, ಅಥವಾ ಆ ಬಣ್ಣವಾಗಿಲ್ಲದಿದ್ರೆ ಅವುಗಳನ್ನ ಬಣ್ಣವಾಗಿ ಮಾಡ್ತಾರೆ. ನಿ-, ಏ-, ಏನಕ್ಕಂದರೆ ಅವ್ರನ್ನ ಜನರು ಸ್ವೀಕರಿಸಬೇಕು ಎಂಬುದಾಗಿ. ಆದರೆ ಯಾವ ನಿರ್ಬಂಧವಿಲ್ಲದಂತಹ ಪ್ರೀತಿಯಲ್ಲಿ ಮನುಷ್ಯನು ಹೇಗಿರ್ತಾನೋ ಹಾಗೆ ಅವನನ್ನ ಸ್ವೀಕರಿಸಲ್ಪಡ್ತದೆ.
And the third thing I want you to understand is, you know, one of the practical keys to walk in love is, you know, love people as if they're leaving. The thing is, when you know that somebody is leaving, if you know that you're in the final year in your college and you're going to leave your friends, you know, you don't have time for fighting or, uh, time for, uh, having bitterness. You'll love them because you know you'll miss them. I want you to have that kind of a love towards other people.
ನೋಡಿ, ಇನ್ನೊಂದು ಒಂದು ಸಲಹೆ ಏನಂದ್ರೆ, ನೀವು ಮನುಷ್ಯರನ್ನ ಯಾವ ರೀತಿಯಾಗಿ ಪ್ರೀತಿಸ್ಬೇಕಂದ್ರೆ, ಇನ್ನೇನು ಅವ್ರು ನಿಮ್ಮನ್ನ ಬಿಟ್ಟು ಹೋಗ್ತಾರೆ, ಇನ್ನೇನು ಅವರಿಗೆ ನೀವು ಬೀಳ್ಕೊಡುಗೆಯನ್ನ ಕೊಡಬೇಕು ಎನ್ನು ಎನ್ನುವ ರೀತಿಯಲ್ಲಿ, ಇನ್ನ ಕಡೇ ದಿನಗಳಲ್ಲಿ ಅವರ ಜೊತೆಲಿ ಇದ್ದೀರಾ ಅನ್ನೋ ರೀತಿಯಲ್ಲಿ ಪ್ರತಿಯೊಬ್ಬ ಮನುಷ್ಯನನ್ನ ನೀವು ಆ ರೀತಿಯಾಗಿ ಪ್ರೀತಿಸಬೇಕೆಂಬುದಾಗಿ ನಾನು ನಿಮ್ಗೆ ಹೇಳ್ತೇನೆ.
So you have to understand life is uncertain. You never know whom you're going to lose. So walk in that kind of a love where you talk to people like, you know what, what if I'm not going to see them again? Instead of fighting with them or getting angry and not talking to someone, can you be like, you know, if, if you lose them now, will you be able to live with that regret of not talking to them and reconciling with them? You know, y-, y-, will you be able to live with that? So think in that angle, then you will start loving people like they're going to leave. Then you will have that pure love with people.
ನೋಡಿ, ಜನರೊಂದಿಗೆ ಒಂದು ಶುದ್ಧವಾದ ಪ್ರೀತಿ ನೀವು ಇಟ್ಕೊಳ್ಬೇಕಂದ್ರೆ, ಇನ್ನೇನು ಅವರು ನಿಮ್ಮನ್ನ ಬಿಟ್ಟು ಹೋಗ್ತಾರೆ, ಇನ್ನೇನು ಅವರು ನಿಮ್ಮನ್ನ ಅಗಲಿ ಹೋಗ್ತಾರೆ ಅನ್ನುವ ಸಮಯದಲ್ಲಿ ನೀವು ಹೇಗೆ ಅವ್ರನ್ನ ನೀವು ಪ್ರೀತಿಸ್ತೀರೋ, ಒಂದು ವೇಳೆ ಯಾರಾದ್ರೂ ನಮ್ಮನ್ನ ಬಿಟ್ಟು ಹೋಗ್ತಾರೆ ಅಂದ್ರೆ ನಾವು ಖಂಡಿತವಾಗಿ ಕೂಡ ಅವರೊಂದಿಗೆ ಯಾವುದೇ ಜಗಳವನ್ನ, ದ್ವೇಷವನ್ನ ಇಟ್ಕೊಳ್ಳೋದಿಲ್ಲ, ಅವರೊಂದಿಗೆ ನಾವು ಮಾತನಾಡ್ತೇವೆ. ಆ ರೀತಿಯಾಗಿ ಪ್ರತಿಯೊಬ್ಬ ಮನುಷ್ಯನನ್ನು ಕೂಡ ಅವರು ನಮ್ಮನ್ನ ಬಿಟ್ಟು ಹೋಗ್ತಾರೆ ಅನ್ನುವ ರೀತಿಯಲ್ಲಿ ನಾವು ಅವ್ರನ್ನ ಪ್ರೀತಿಸಬೇಕಾಗಿರ್ತದೆ.
So summarizing this To you three things. Number one, unconditional love will have no secret agenda. Number two, unconditional love will love and accept people just as they are. And thirdly, unconditional love will love people as if they're leaving, with no room for bitterness and hurt, and just going with pure love.
ನೋಡಿ, ಇದನ್ನ ಸಂಕ್ಷಿಪ್ತವಾಗಿ ಹೇಳುವುದಾದ್ರೆ, ನಿಜವಾಗಿರುವಂತಹ ಪ್ರೀತಿ ಅನ್ನುವಂಥದ್ದು ನಾವು ಅದು ಆ- ಅದು ನಾವು ಹೇಗಿದ್ದೀವೋ ಹಾಗೆ ಅದು ನಮ್ಮನ್ನು ಏನ್ ಮಾಡ್ತದೆ, ಸ್ವೀಕರಿಸ್ತದೆ. ಹಾಗೆ ನಿಜವಾಗಿರುವಂತಹ ಪ್ರೀತಿ ಅನ್ನುವಂಥದ್ದು ಇನ್ನೇನು ಮನುಷ್ಯರು ನಮ್ಮನ್ನ ಬಿಟ್ಟು ಹೋಗ್ತಾರಲ್ವಾ, ಆ ಸಮಯದಲ್ಲಿ ಹೇಗೆ ಅವ್ರನ್ನ ಪ್ರೀತಿಸ್ತೀವೋ ಆ ರೀತಿಯಾಗಿ ಆ ಒಂದು ಪ್ರೀತಿ ನಾವು ಅವರಿಗೆ ತೋರಿಸಬೇಕಾಗ್ತದೆ.
Lord, give us the grace to walk in that unconditional love. In Jesus' name I pray. Amen.
ಕರ್ತನೆ, ಆ ಒಂದು ಆ, ನಿರ್ಬಂಧವಿಲ್ಲದಂಥ ಪ್ರೀತಿಯಲ್ಲಿ ನಾವೆಲ್ಲರನ್ನ ಪ್ರೀತಿಸುವುದಕ್ಕೆ ನಮಗೆ ನೀನು ಸಹಾಯ ಮಾಡು. ಆಮೇನ್.